ಏರ್ಪಡಿಸಿರುವ ಬಹಿರಂಗ ಸಭೆಗೆ ಮೇ ಆ ವೇದಿಕೆ ಮೇಲೆ ಆಸೀನರಿರುವ ಎಲ್ಲ ರಾಜ್ಯ ನಾಯಕರಿಗೂ ಮತ್ತು ಸ್ಪರ್ಧಿಸುತ್ತಿರುವ ನಾಯಕರಿಗೂ ಮತ್ತು ತಮಗೆಲ್ಲರಿಗೂ ಸ್ವಾಗತ ಕೋರ್ತಾ ನಾನು ತಮ್ಮಲ್ಲಿ ಶಫಿ ಸಾಹೇಬ್ರ ಬಗ್ಗೆ ಒಂದು ಮಾತು ಹೇಳ್ಬೇಕಂತ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಶಫಿ ಸಾಹೇಬ್ರು ನಾನು ಸುಮಾರು ವರ್ಷಗಳಿಂದ ಅವ್ರಿಗೆ ನೋಡ್ತಾ ಇದ್ದೀವಿ. ಶಫಿ ಸಾಹೇಬ್ರು ಒಬ್ಬ ಸರಳ ವ್ಯಕ್ತಿತ್ವ ಇರುವಂತಹ ವ್ಯಕ್ತಿ. ನಮ್ಮ ಇತಿಹಾಸದಲ್ಲಿ ನಮ್ ನನ್ನ ನಲವತ್ತೆರಡು ವರ್ಷ ಸರ್ವಿಸ್, ಈ ಸರ್ವಿಸ್ನಲ್ಲಿ ಇಂಥ ನಾಯಕರು ಅಪರೂಪಕ್ಕೆ ಸಿಗೋದು. ಯಾಕಂದ್ರೆ ನೋಡಿ, ಇವರು ಈ ನಮ್ಮ ಶಫಿ ಸಾಹೇಬ್ರು ಮುಂದಾಲೋಚನೆ ಇರುವಂತಹ ವ್ಯಕ್ತಿ. ಯಾವುದೇ ಅಗ್ರಿಮೆಂಟ್ ಮಾಡ್ಲಿ, ಯಾವುದೇ ಈ- ಈ ಎರಡ್ ಸಾವಿರ ಹನ್ನೊಂದಕ್ಕೆ ಹನ್ನೊಂದಕ್ಕೆ ಅಗ್ರಿಮೆಂಟ್ಗೆ ಇತಿಹಾಸ ನಿರ್ಮಿಸಿದ್ರು. ಆ ಹ- ಇತಿಹಾಸವನ್ನು ಇಪ್ಪತ್ತೊಂದನೇ ಅಗ್ರಿಮೆಂಟ್ ನಲ್ಲಿ ಅದನ್ನ ಮತ್ತೆ ಅವರೇ ಮುರಿದಿದ್ರು. ಕಾರಣ ಏನಂದ್ರೆ ಅವ್ರ ಮುಂದಾಲೋಚನೆ ಮತ್ತು ಕೇಳುವ ಬದ್ಧತೆ. ಕಾರ್ಮಿಕ ಇದು ಕಂಪನಿಗೆ ವೇಜ್ ರಿವಿಷನ್ ಕೇಳ್ಬೇಕು. ಎಲ್ಲಾರು ಬರ್ತಾರೆ, ನಾನ್ ವೇಜ್ ರಿವಿಷನ್ ಮಾಡ್ತೀನಿ, ನೀನ್ ವೇಜ್ ರಿವಿಷನ್ ಮಾಡಿ ಅಂತ ಕೇಸಿ, ನಾನ್ ಹಂಗ್ ಮಾಡಿನಿ ಹಿಂಗ್ ಮಾಡಿನಿ ಅಂತ ಕೇಸಿ. ಈ ಹಿಂದೆ ಆಕಳ ಪಕ್ಷದ ನಾಯಕರು ತಮಗೆ ವೇಜ್ ರಿವಿಷನ್ ಮಾಡ್ಲಾರ್ದ ಅದು ಪೆನ್ಸಿಲ್ ಅವರ ವೇಜ್ ರಿವಿಷನ್ ಆಗಿತ್ತು. ಅವ್ರೇನು ಹಂಚಿಕೊಟ್ರು ಅದಕ್ಕೆ ಸೈನ್ ಮಾಡಿ ಬಂದಿರುವಂತ ವೇಜ್ ರಿವಿಷನ್. ಆದರೆ ಸಾವಿರ ಅದೇ ಅಧಿಕಾರದ ಗಾರಿಸಿ ಬಂದಾಗ ನೀವು ಮಾಡಿದ ತಪ್ಪು ಅಂತೆ ಐದು ಲಕ್ಷ ಮೂವತ್ತೆರಡು ಸಾವಿರ ಎಲ್ಲರಿಗೆ ಹಂಚಿಕೊಟ್ಟಿದ್ದು ನಮ್ಮ ಶಫಿ ಸಾಬ್ರವರು. ಇದರಲ್ಲಿ ಈ ಎರಡ್ ಸಾವಿರದ ಹನ್ನೊಂದರಲ್ಲಿ ಇಪ್ಪತ್ತೊಂದರಲ್ಲಿ ಮತ್ತೆ ಎಲೆಕ್ಷನ್ ಬಂತು. ಈ ವಿಜಯ ಭಾಸ್ಕರ್ ಹೇಳಿದ್ರು, ವೇಜ್ ಅಗ್ರಿಮೆಂಟ್ ನಲ್ಲಿ ನಾನು ಐತಿಹಾಸಿಕ ವೇಜ್ ರಿವಿಷನ್ ಮಾಡಿದಂತೆ. ಸರ್, ನೀವು ಎಲ್ಲಾದ್ರೂ ವೇಜ್ ರಿವಿಷನ್ ಮಾಡಿದ್ರೆ, ಶಫಿ ಅವರೇ, ನಾನು ಈ ಕಂಪನಿಯಲ್ಲಿ ವೇಜ್ ರಿವಿಷನ್ ಮಾಡಿದ್ದೀನಿ, ಇದಕ್ಕಿಂತ ಉತ್ತಮ ಇದೆ, ಇದು ಮಾಡಿ ಅಂತ ಹೇಳಿಲ್ಲ ನೀವು. ಯಾಕಂದ್ರೆ ನಿಮ್ಗೆ ವೇಜ್ ರಿವಿಷನ್ ಮಾಡಿದ ಅನುಭವನೇ ಇಲ್ಲ. ನೀವೇನ್ ಮಾಡಿದ್ರಿ? ಶಫಿ ಸರ್ ಮಾಡಿದ್ರೆ it is the best, ನೀವು ಮಾಡಿದ್ರೆ ಕರೆಕ್ಟ್ ಇದೆ, ಇದು ಎಲ್ಲಿ ಮಾಡಿಲ್ಲ, ಇದು ಮಾಡಿದ್ರೆ ಕರೆಕ್ಟ್. ತಾವೆಲ್ಲಿಯೂ ಯಾವುದೇ ಕಂಪನಿಯಲ್ಲಿ ಮಾಡಿದಿರುವಂತಹ ವೇಜ್ ರಿವಿಷನ್ ತೋರಿಸಿ, ಇಲ್ಲ ಕಾಮ್ರೇಡ್ ಶಫಿ ಅವರೇ, ಈ ಕಂಪನಿಯಲ್ಲಿ ನಾನು ಇಂಥ ವೇಜ್ ರಿವಿಷನ್ ಮಾಡಿದ್ದೀನಿ, ಇದು ಉತ್ತಮ ಆಗಿದೆ ಅಂತ ಹೇಳಕ್ಕ ಆಗಿಲ್ಲ. ಯಾಕಂದ್ರೆ ಅವ್ರು ವೇಜ್ ರಿವಿಷನ್ ಮಾಡಿದ್ದೇ ಇಲ್ಲ. ಇದೇ ಮೊದಲನೇ ಬಾರಿಗೆ ಐತಿಹಾಸಿಕ ವೇಜ್ ರಿವಿಷನ್ ಏನಾದ್ರೂ ಮಾಡಿದ್ರೆ ಎಸ್ ಎಂ ಶಫಿ ಅವರ ನೇತೃತ್ವದಲ್ಲಿ. ಕಾಮ್ರೇಡ್ ಬಂಧುಗಳೇ, ನಾನು ಬಹಳಷ್ಟು ಪ್ರಧಾನ ಕಾರ್ಯದರ್ಶಿ ನೋಡಿದ್ದೀನಿ. ಇವರು ಆ ವಾತಾವರಣದಲ್ಲಿ ಉಸಿರುಗಟ್ಟೆ ವಾತಾವರಣವಿತ್ತು. ಯಾಕಂದ್ರೆ ಇಂಡಿಪೆಂಡೆಂಟ್ ಆಗಿ ಅವ್ರು ಏನೇ ದೂರಾಲೋಚನೆಗಳನ್ನು ಇಟ್ಟುಕೊಂಡು ಮಾಡಿದ್ರು, ಈ ಕಂಪನಿಯನ್ನ ಬೃಹತ್ಕಾರವಾಗಿ ಬೆಳೆಸಬೇಕು. ಹದಿನಾಲ್ಕು ಬ್ಲಾಕ್ಗಳನ್ನು ಕಂಪನಿಗೆ ಮಜಬೂರ್ ಮಾಡಿದ್ರು. ಸರ್, ನೀವು ಹದಿನಾಲ್ಕು ಬ್ಲಾಕ್ಗಳನ್ನು ಹುಡುಕಿಟ್ಟಿರಿ, ಅದನ್ನ ಯಾಕೆ ಎಕ್ಸ್ಪ್ಲೋರ್ ಮಾಡ್ತಾ ಇಲ್ಲ, ಕಾರ್ಮಿಕರ ಉದ್ಯೋಗ ಸೃಷ್ಟಿ ಮಾಡುವಂತ ಕೆಲಸ ಯಾಕೆ ಮಾಡ್ತಾ ಇಲ್ಲ ಅಂತ ಎಲ್ಲಾ ಮಿನಿಸ್ಟರ್ಗಳಿಗೆ, ನಮ್ಮ ಭಾಗದ ಎಲ್ಲಾ ಎಂ ಎಲ್ ಎಗಳಿಗೆ ಪತ್ರ, ಲಾರಿಗಟ್ಟಲೆ ಪತ್ರ ಕೊಟ್ಟಿವಿ ನಾವು. ನೋಡಿ, ನಿಮ್ಮ ಕ್ಷೇತ್ರದಲ್ಲಿ ಇದು ನಿಕ್ಷೇಪಣೆ ಇದೆ, ಇಲ್ಲಿ ಕಾರ್ಮಿಕ ನಿಕ್ಷೇಪಣ ಗಣಿಗಾರಿಕೆ ಸ್ಟಾರ್ಟ್ ಆದ್ರೆ ನಿಮ್ಮ ಕ್ಷೇತ್ರದ ಸಾವಿರಾರು ಜನರಿಗೆ ಉದ್ಯೋಗ ಸಿಗುತ್ತದೆ, ನೀವು ಇದನ್ನ ಪ್ರಯತ್ನ ಮಾಡಿ ಅಂತ ಎಚ್ಚೆತ್ತಿ ಕೊಟ್- ಕೊಟ್ಟಿದ್ದು ನಮ್ಮ ಎಸ್ ಎಂ ಶಫಿ ಅವರು.
ಕಾರ್ಮಿಕ ಬಂಧುಗಳೇ, ಕಾರ್ಮಿಕರಿಗೆ ಚಿಂತೆ ಇರಬೇಕು. ನಾ ತಾವಲ್ಲಿ ಈ ಹಿಂದೆ ಇರುವ ನಾಯಕರು ನೋಡ್ರಿ, ಹಳೆಯನ ಕೆಲಸ ಮಾಡ್ತಾನ, ಮಗನ ಕೆಲಸ ಮಾಡ್ತಾನ. ಪುರುಷೋತ್ತಮ ಅವ್ರ ಮಗ ತಮ್ಮನ ಕೆಲಸ ಮಾಡ್ತಾನ, ಅವ್ರ ಹಳೆಯನ ಕೆಲಸ ಮಾಡ್ತಾನ. ಕಾರ್ಮಿಕ ಶಫಿ ಅವ್ರ ಮಕ್ಕಳು ಕೇಳಿದ್ರು, ಅಪ್ಪ ನನಗೆ ಉದ್ಯೋಗ ಇಲ್ಲ ಅಂದ್ರೆ ನನ್ನ ಕಾರ್ಮಿಕರ ಮಕ್ಕಳು ಉದ್ಯೋಗ ಹೋದ ಮೇಲೆ ನೀನ್ ಆ ಸರ್ತಿಗೆ ಬರ್ಬೇಕಂತ ಹೇಳಿದ್ದು ಒಬ್ಬ ನಾಯಕ ಅಂದ್ರೆ ನಮ್ ಶಫಿ ಸಾಬ್ರು. ಇದು ರೀ ಕಾರ್ಮಿಕರಿಗೆ ಇದು ಇದು ಸರ್. ಯಾವ ಕಾರ್ಮಿಕ ಮುಖಂಡನಿಗೆ ಯಾರು ಬಂದು ಶಫಿಯವರೇ ನೀನ್ ಇರಬೇಕು ಅಂತ ಕೇಳಿಲ್ಲ. ನೀವು ಜೀವ್ ನಾವು ಅಂದೀವಿ ಸರ್, ಅವರು ಸರಿ ಮಾಡಕತ್ತಿದ್ರು ಸರ್, ನಾನು ಇಷ್ಟಕ್ಕೆ ಸರಿ ಮಾಡ್ತೀನಿ, ನಾನು ಕೊನೆ ಮುಗಿಸ್ಬಿಡ್ತೀನಿ, ನಾನು ನಿವೃತ್ತಿ ತಗಂತೀನಿ ಅಂದ್ರೆ ಸರ್ ಹಂಗ್ ತಗಕ್ ಬರೋದಲ್ಲ. ಎಸ್ ಎಂ ಶಫಿ ಇವರು ಅರವಿಂದ್ ಮಾಲೇಬನ್ನವ್ರು ಯಾಗೆ ನಮ್ಮ ಮಧ್ಯದಲ್ಲಿ ಸತ್ತಾರ, ನೀನು ಕಾರ್ಮಿಕರ ಮಧ್ಯದಲ್ಲಿ ಅವರು ಸೇವೆ ಮಾಡಿ ಕೊನೆ ಉಸಿರವರೆಗೆ ನಿನ್ನ ಜೀವ ಇವ್ರಿಗೋಸ್ಕರ ಕೊಡ್ಬೇಕಂದಾಗ ಅವ್ರು ರೆಡಿಯಾಗಿತ್ತು. ಅದು ಮತ್ತೊಂದು ಕಾರ್ಮಿಕ ಬಂಧುಗಳೇ, ಯಾವ ಪ್ರಧಾನ ಕಾರ್ಯದರ್ಶಿಯವರಿಗೆ ನೀವು ಇರಬೇಕು ಮತ್ತೆ ನೀವು ಅಧಿಕಾರ ಮಾಡ್ಬೇಕಂತ ಯಾರು ಹೋಗಿ ಅವ್ರ ಮನೆಗೆ ಹೋಗಿ ಕೇಳಿದ್ದು, ಇದು ಫಸ್ಟ್ ನಾಯಕ ನಾನು ಕೇಳಿದ್ದು. ಎಲ್ಲ ನಾಯಕರಿಗೆ ಗೋ ಬ್ಯಾಕ್ ಅಂದಾರ, ಗೋ ಬ್ಯಾಕ್ ವಿಜಯ ಭಾಸ್ಕರ್ ಅಂದಾರ ಹೊರತಾಗಿ ಶಫಿಯವ್ರು ನೀನ್ ಬರ್ಬೇಕಂತ ಯಾರು ಹೇಳಿಲ್ಲ. ಇದೇ ಮೊದಲ ಬಾರಿಗೆ ನಮ್ಮ ಇತಿಹಾಸದಲ್ಲಿ. ಕಾರ್ಮಿಕ ಬಂಧುಗಳೇ, ಇಂಥ ನಾಯಕರು ಬೇಕ್ರಿ. ನಮ್ಮ ಮುಂದಾಲೋಚನೆಗಳು, ನಮ್ಮ ಚಿಂತೆಗಳು, ನಮ್ಮ ಬಗ್ಗೆ ಚಿಂತೆ ಮಾಡೋರು ಬೇಕು. ಟೈಮ್ ಓವರ್ ಅಂತ ಬರ್ತಾ ಇದೆ. ನಾನು ಹೇಳೋದೇನಂದ್ರೆ, ನಾನು ತಪ್ಪು ಹೇಳ್ತಿರ್ಬೋದು, ನನಗೆ ಆ ರೋಷ ಹದಿನಾಲ್ಕು ಮಂದಿಲಿ ನಾನೊಬ್ಬನು ಹೊರಗೆ ಬಂದಿದ್ದು. ನಾವು ಕೇಳಿದೇನ್ರಿ ಅವರಿಗೆ, ಲೆಕ್ಕಪತ್ರ ಶುದ್ಧ ಆಗಿರ್ಲಿ ಸರ್, ಮಂದಿ ಮಾತಾಡ್ಕಂತಾರ ಒಂದು ಕೋಟಿ ಆರು ಲಕ್ಷ ರೂಪಾಯಿ ಈ ಹಿಂದೆ ಕೂಡ ನಿಮ್ಮ ಮೇಲೆ ಕೇಸ್ ಹಾಕ್ಯಾರ, ಲೆಕ್ಕ ಶುದ್ಧ ಇರ್ಲಿ ಸರ್ ಅಂತ ಕೇಳಿದಷ್ಟೇ ತಪ್ಪು. ಅವ್ರು ಲೆಕ್ಕ ಕೇಳ್ತಾರ ಬಾರ್ಲಿ ಅವ್ರು ಅಂತ ಕೇಸಿ ಎಲ್ಲ ಎಲ್ಲಿ ತನಕ ಚಲೋ ಇತ್ತು. ಹದಿನಾಲ್ಕು ನೂರು ಜನ ಜನ ಸೈನ್ ಮಾಡಿಸಿ ಸರ್. ಮನೆಗೆ ಹೋಗಿ ಹೋಗಿ ನಾವು ಕಾರ್ಮಿಕರ ಕೈ ಕಾಲು ಹಿಡಿದು ನೋಡಪ್ಪ, ಒನ್ ಡೇ ಸ್ಯಾಲ್ರಿ ಸೈನ್ ಮಾಡ್ರಿ, ಒನ್ ಡೇ ಸ್ಯಾಲ್ರಿ ಸೈನ್ ಮಾಡಿ ಮಾಡಿದ್ರು. ಎಲ್ಲ ಚೆಕ್ ಚೆಕ್ ಕೂಡ ಹೆಂಗ್ ತಗಂದ್ರು, ನಮ್ಮ ಕಾರ್ಮಿಕರಿಗಿನ್ನ ಬೋನಸ್ ಅರೇಸ್ ಕೊಟ್ಟಿದ್ದಲ್ಲ ಸರ್, ಅಡ್ವಾನ್ಸ್ ಅವರಿಗೆ ಇವರಿಗೆ ರೆಕಮೆಂಡ್ ಮಾಡಿ ಮೂರ್ ದಿವಸ ಮೊದಲೇ ಚೆಕ್ ತಗೊಂಡ್ಬಿಟ್ರು. ಕೈಗೆ ಹಿಂಗ್ ಚೆಕ್ ಬರಲ್ಲ, ಹದಿನಾಲ್ಕು ಗುಂಡಗಳಿಗೆ ನಾವು ತೆಗೆದು ಹಾಕಿವಿ ಅಂದ್ರು. ಈ ಮೊದಲು ಹದಿನಾಲ್ಕು ಐವತ್ತಾರು ಲಕ್ಷ ತಗೋದಕ್ಕಿಂತ ಮುಂಚೆ ಹೇಳ್ಬೇಕಿತ್ತು. ಹದಿನಾಲ್ಕು ಗುಂಡಗಳಿಗಿತ್ತು. ಏನ್ ಮಾಡಿ ಸರ್ ಗುಂಡ ನೀನ್ ತೆಗೆದಾಕಿದ್ದಿ, ನಿನ್ ಮನೆಗೆ ಹೋಗಿ ನಾವು ಹೋಗಿ ಕೇಳಿಲ್ಲ ಸರ್, ನಮ್ಗೆ ಯಾಕೆ ತೆಗೆದಾಕಿದ್ರಿ ಅಂತ ಕೇಳಿಲ್ಲ. ಏ ಬುಡ ಅಂದ್ವಿ ನಾವು. ಇನ್ನ ಬಹಳಷ್ಟು ಸಂಘಟನೆ ಸಭಿ ಇದಾರಲ್ಲ, ಅವ್ರ ಹಿಂದೆ ಇರ್ತೀವಿ, ಅವ್ರು ಏನಂತಾರ ಅವ್ರ ಮಾರ್ಗದರ್ಶನ ನಡೀತೀವಿ ಅಂತ ಅವ್ರ ಮನೆ ಸೇರ್ತಿದ್ರು. ನಾವು ಸೇರೋದ್ ಬೇಡ ಸರ್, ಯಾವುದೋ ಒಂದು ಪ್ರೈವೇಟ್ ಇಂಡಿಪೆಂಡೆಂಟ್ ಪೆನಲ್ ಆಗಿ ಮಾಡೋಣ. ನೀವು ನೇತೃ ಜನ ನಿಮ್ಮ ಬಯಸ್ತಾ ಇದ್ದಾರೆ, ನಿಮ್ಮ ನಾಯಕತ್ವ ಬೇಕು, ನೀ ಸಾಯುವವರೆಗೆ ಕಾರ್ಮಿಕರ ಸೇವೆ ಮಾಡಂತ ಕೈಕಾಲು ಬಿದ್ದಾಗ ಅವರು ಬಹಳಷ್ಟು ಜನ ಬಹಳಷ್ಟು ಬಂದು ಅವ್ರ ಮನೆಗೆ ಹೋಗಿ ಹೇಳಿದ್ರು, ಸರ್ ನೀವು ಇಲ್ಲಿಗೆ ಕುಂದ್ರಬಾರ್ದು, ನೀವೇನಾದ್ರೂ ಮಾಡ್ಬೇಕು, ಕಾರ್ಮಿಕರ ಮಧ್ಯದಲ್ಲಿ ಇರ್ಬೇಕು ನೀವು ಅಂತ ಕೇಳಿದಾಗ ಅವರು ಒಂದು ಚೂಸ್ ಮಾಡಿದ್ರು. ಇಲ್ಲಿ ಸುತ್ತಮುತ್ತ ನೋಡಿದ್ರು, ಸಿ ಐ ಟಿ ಒಂದು ಒಳ್ಳೆ ಟೀಮ್ ಇತ್ತು, ಬಹಳ ನೀಟಾಗಿ ಕೆಲಸ ಮಾಡ್ತಿದ್ರು, ಅವರು ಕಾನೂನುಬದ್ಧವಾಗಿ ಕೆಲಸ ಮಾಡ್ತಿದ್ರು, ಯಾವುದೇ ಲೋಪದೋಷಗಳಿದ್ದಿಲ್ಲ. ಆ ನೋಡ್ಕೇಸಿ, ಯಾಕಂದ್ರೆ ಈ ಬಹಳಷ್ಟು ಅಲ್ಲಿ ಒಳ್ಳೆ ಒಳ್ಳೆ ನಾಯಕರಿದ್ದಾರೆ ನಮ್ ಡಿಸ್ಟ್ರಿಕ್ಟ್ ತುಂಬಾ. ಎ ಐ ಟಿ ಸಿ ನಮ್ಮ ಅನಂತ್ ಸುಬ್ರಾವ್ ಸತ್ತ ಮೇಲೆ ಅದು ಸ್ಲೋ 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 ಸಾಯ್ತದ, ಇದು ಸಾಯ ಪೊಸಿಷನ್ ನೆಗಿದೆ, ಅದು ಮುಗಿದೋಗ್ತದ. ಈಗ ಎ ಐ ಟಿ ಸಿ ಬೆಳೆಯೋ ಮರ, ಈ ಮರಕ್ಕೆ ಇನ್ನೊಂದು ಮರ ಕೂಡಿದಾಗ ಈ ಹತ್ತು ಸಿ ಐ ಟಿ ಸಾರಿ ಕ್ಷಮೆ ಇರಲಿ, ಸಿ ಐ ಟಿ ಹಿಂಗೆ ಬೆಳೆಸ್ಬೇಕಂತ ನಮ್ಮ ಎಸ್ ಎಂ ಶಫಿ ಅವರು ಸಾಹೇಬರು ಈ ಮರಕ್ಕೆ ಸಾಥ್ ಕೊಟ್ಟು ಇದಕ್ಕೆ ಗೊಬ್ಬರ ಹಾಕಿ ಮತ್ತೆ ಬೆಳೆಸಬೇಕು. ಇನ್ನು ನೂರಾರು ವರ್ಷ ಸಿ ಐ ಟಿ ಬೆಳೆಯಲಿ, ಕಾರ್ಮಿಕರ ಸೇವೆ ಮಾಡಲಿ ಅಂತ ಹೇಳ್ತಾ ನಾನು ಇರೋದು. ಇನ್ನೊಂದು ನಮ್ಮ ಅಧ್ಯಕ್ಷರು ಕೂಡ ಹೆಂಗಿದ್ದಾರೆ ಗೊತ್ತಾ? ನಮ್ಮ ಅಧ್ಯಕ್ಷರು ನಾವು ಹನುಮಂತರ ಇವರು ಅರವಿಂದ್ ಮಾಳೆ ಬಣ್ಣರನ್ನು ಕಳ್ಕೊಂಡು ಕಾನೂನು ರೀತಿಯಾಗಿ ನಾವು ಅನಾಥರಾಗಿದ್ವಿ. ಯಾಕೆ ಯಾವ್ದಾದ್ರು ಕಾನೂನು ಕೇಳಬೇಕಾಗಿದ್ರೆ ಯಾವ್ದಾದ್ರು ವಕೀಲ್ಗೆ ಹೋಗಿ ಕೈ ಕಾಲು ಹಿಡಿಬೇಕಾಗಿತ್ತು. ಸಾಹೇಬ್ರೆ, ಅದು ಕಾನೂನು ಬಂದಾದ ನಮ್ ಕಾರ್ಮಿಕರು ಇದಾಗ್ಯದ ಅದಾಗ್ಯದ ಅಂತ ಅವರು ಕಾಲ್ ಕೈ ಹಿಡಿಬೇಕಾಗಿತ್ತು. ಬೇಕಾಗಿಲ್ರಿ. ಈಗ ನಮ್ ಕಾನೂನು ನಮ್ ಕೈ ಅಂಗಳದಲ್ಲಿ ಕೆ ಮಾಂತೇಶ್ ಮುಖಾಂತರ ಬಂದಿದೆ. ಮತ್ತೊಮ್ಮೆ ಮತ್ತೊಮ್ಮೆ ನಮ್ಮ ಮಧ್ಯದಲ್ಲಿ ಅರವಿಂದ್ ಮಾಳೆ ಬನ್ನೂರು ಹುಟ್ಟಿ ಬಂದಾನ. ಆತನ ಹೆಗಲಿಗೆ ಹೆಗಲು ಕೊಟ್ಟು ಈ ಸಿ ಐ ಟಿನ ಬಳಸೋಣ, ಕಾರ್ಮಿಕರ ಭವಿಷ್ಯ ಉಜ್ವಲ ಮಾಡೋಣ. ಅವರು ಬಹಳಷ್ಟು ನಿರೀಕ್ಷೆಗಳಿದಾವೆ ಈ ಕಾರ್ಮಿಕರ ಬಗ್ಗೆ ಗೊತ್ತಾ? ಕೆ ಮಾಂತೇಶ್ ಅವರಿಗೆ, ನಮ್ಮ ಕಾಮ್ರೇಡ್ ಕೆ ಮಾಂತೇಶ್ ಅವರು ನನ್ಕಿಂತ ಬಹಳ ಸಣ್ಣವ್ರು ಇರ್ಬೋದು, ನಾನು ಅರವತ್ತು ವರ್ಷ ಏಜ್ ಇರ್ಬ ಹೇಳೋದೇನಂದ್ರೆ ಇಂಥವ್ರು ನಮ್ಗೆ ನಾಯಕತ್ವ ಬೇಕು. ನಾವು ಕೂಡ ಬಿಟ್ಟು ಕೊಟ್ಟಿವಿ, ನಾವು ಆಕಾಂಕ್ಷಿಗಳು. ಯಾಕೆ ಬಿಟ್ಟು ಕೊಟ್ಟಿವಿ? ಯುವಕರು ಬರಲಿ, ಇಂಥ ನಾಯಕರು ನಮ್ಗೆ ಸಿಗಲಿ. ಯಾಕಂದ್ರೆ ಅವರು ನಮ್ಮ ಸಫಿ ಸಾಬ್ರ ಹೆಸರು ಕೇಳಿ ಸಿ ಐ ಟಿ ನಾನು ಹೋಗಿದ್ದೆ ಎಲ್ಲಿ ಬೆಂಗಳೂರಿಗೆ ಸೇರ್ಪಡೆ ಆಗಕ್ಕ ಕಾಮ್ರೇಡ್ ಮೀನಾಕ್ಷಿ ಸುಂದರಂ ಅವರು ಯಾವುದೇ ಕಂಡೀಷನ್ ಹಾಕಿಲ್ಲ. ಅವರು ಯಾರು ಅದು ಎಸ್ ಎಂ ಶಫಿ ಅವ್ರು ನೋಡಿ ಕೇಸಿ ನಾವು ಯಾವುದೇ ಕಂಡೀಷನ್ ಹಾಕೋದಿಲ್ಲ ಅಂದ್ರೆ ಅವ್ರು ಅವರೇ ಬಂದ್ರೆ ಅವರೇ ನಮ್ಗೆ ಸಿ ಐ ಟಿ ಅವರೇ ಕಂಡೀಷನ್ ಹಾಕ್ಲಿ ನಮ್ಮ ಮೇಲೆ, ಎಸ್ ಎಂ ಶಫಿನೇ ನಮ್ಮ ಮೇಲೆ ಕಂಡೀಷನ್ ಹಾಕ್ಲಿ, ನಾವು ಕಂಡೀಷನ್ ಹಾಕಲ್ಲ ಅಂತ ವಿತೌಟ್ ಕಂಡೀಷನ್ ಕರ್ಕೊಂಡಿದ್ದು ಸಿ ಐ ಟಿ ಮೀನಾಕ್ಷಿ ಸುಂದರಂ. ಯಾಕಂದ್ರೆ ಅವ್ರ ವ್ಯಕ್ತಿತ್ವ ಹಂಗಿದೆ. ಆ ವ್ಯಕ್ತಿತ್ವ ಎಲ್ಲ ನಾಯಕರು ಬೆಳೆಸ್ಕೊಳ್ರಿ. ನಾನ್ we are following comrade, ನಿಮ್ ಕೈ ಮುಗಿದು ಕೇಳ್ಕೊಳ್ತೀನಿ, ನಿವೃತ್ತಿ ಆಗಿದವರು ಎರಡೆರಡು ಲಕ್ಷ ರೂಪಾಯಿ ತಗೊಂಡ್ರೆ ರಿಟೈರ್ಡ್ ಆದವ್ರಿಗೆ ಮೆಡಿಕಲ್ ಅನ್ಫಿಟ್ ಮಾಡ್ತೀನಂತೆ, ಅವ್ರದ್ದು ರೊಕ್ಕ ವಾಪಸ್ ಕೊಡ್ರಿಯಪ್ಪ, ನಿಮ್ ಕೈ ಮುಗಿದು ಕಾಲ್ ಮುಗಿದು ಕೇಳ್ತೀನಿ, ಅದು ಮಾಡ್ರಿ ಮಿಸ್ಟರ್ ವಾಲಿಬಾಬು ಅವರೇ. ಇವ್ರದೇನ್ ನೀವು ನಿಮ್ ಮುಂದೆ ನೀವು ನಿವೃತ್ತಿ ನೀವು ರಿಟೈರ್ಡ್ ಮಾಡ್ತೀರಿ. ಮತ್ತೊಂದು ಸಂಘಟನೆ ಹೇಳ್ತದ, ಇಲ್ರಿ ನಾವು ಮೆಡಿಕಲ್ ಅನ್ಫಿಟ್ ಅವ್ರಿಗೆ ಇವ್ರಿಗೆ ಹೇಳಿ ಮಾಡಿದಂತ. ವಿಜಯ ಭಾಸ್ಕರ್ ಅವ್ರಿಗೆ ಕಿಂಚಿತ್ತು ಇಂಟ್ರೆಸ್ಟ್ ಇಲ್ಲ, ಅವ್ರಿಗೆ ಮೆಡಿಕಲ್ ಮಾಡ್ಬೇಕಂತಿಲ್ಲ. ರೇ ಶಫಿ, ಏನ್ರಿ ನೀವು ಮೆಡಿಕಲ್ ಮೆಡಿಕಲ್ ಅಂತೀರಿ, ಅವೆಲ್ಲ ಹುಡುಗರು ಡಿಸ್ಮಿಸ್ ಹಾಕತ್ತಾವ, ನೀವೇ ಮಾಡಿದ್ದಿದೆಯಲ್ಲ ಸರ್. ಒಬ್ಬರು ಡಿಸ್ಮಿಸ್ ಮಾಡ್ತಿರ್ಬೋದು, ಎಲ್ಲರ ಬಗ್ಗೆ ಹಿಂಗ್ ಮಾಡಕ್ ಹೋಗ್ಬೇಡ್ರಿ ಸರ್. ಅವ್ರ ಭವಿಷ್ಯ ನಲವತ್ತು ವರ್ಷ ಒಂದು ಮನೆ ನಡೀತದ, ಅವ್ರ ಫ್ಯಾಮಿಲಿ ನಡೀತದ ಅಂತ ಹೇಳಿದ್ದು ಸರ್. ಇನ್ನೊಂದು ವಿಷಯ ಹೇಳ್ಬೇಕಾಗಿದ್ರೆ, ಏನ್ ಡಿಸ್ಮಿಸ್ ಆಗ್ಯಾರ ಅವ್ರ ಬಗ್ಗೆ ಶಫಿ ಅವರು ಕೈ ಮುಗಿದು ಕೇಳಿದ್ರು, ಸರ್ ಅವ್ರ ಕುಟುಂಬ ಲಾಸ್ ಆಗು ಇದಾಗ್ತದೆ ಸರ್, ಸಂಕಟ ಇರ್ತದ, ಅವ್ರಿಗೆ ಡಿಸ್ಮಿಸ್ ಮಾಡಬೇಡ್ರಿ ಅಂತ ಹೇಳಿ ನಾವು ವಿಜಯ ಭಾಸ್ಕರ್ ಅವ್ರು ಹೇಳಿದ್ರು. ಏನ್ ಕಾಮ್ರೇಡ್ ನೀವು ಡಿಸ್ಮಿಸ್ ಮಾಡಿದವ್ರ ಬಗ್ಗೆ ನೀವು ಇಷ್ಟೆಲ್ಲ ಇದು ಮಾಡ್ತೀರಾ, ಏ ಅವ್ರು ಅಟೆಂಡೆನ್ಸ್ ಮಾಡಿಲ್ಲ ಅಂದ್ರೆ ಒತ್ತಾಯ ಮಾಡ್ತೀರಾ ಅಂದ್ರೆ, ಅವನ್ ಬಿಡ್ರಿ ಸರ್ ವೇಸ್ಟ್ ಅವ, ಅವ್ರ ಫ್ಯಾಮಿಲಿ ಸಫರ್ ಆಗ್ತದ, ಅವ್ನ್ ಮಾಡಿದ ತಪ್ಪಿಗೆ ಆ ಕುಟುಂಬ ಬೀದಿಗೆ ಬರ್ತದ ಸರ್, ಆ ಕುಟುಂಬದ ಚಿಂತೆ ಅಂತ ಕೇಸ್ ಮಾಡಿದ್ದು. ಏನ್ರಿ ಅವ್ರ ಮಗ ಡಿಸ್ಮಿಸ್ ಆಗ್ತದ, ಒಬ್ಬ ಕಾರ್ಮಿಕಗೋಸ್ಕರ ಕೈ ಮುಗಿದ ಮನುಷ್ಯ ಎಂ ಡಿ ಮುಂದ ಸರ್ ಹಂಗ್ ಮಾಡಬೇಡ್ರಿ ಅಂತ ಕೇಸಿ ಸರ್. ಇದು ಕಳಕಳಿ, ಇದು ಕಾರ್ಮಿಕರಿಗೆ ಇರುವಂತ ನೋವು, ತಂದ ನೋವು ಅಂತ ತಿಳ್ಕೊಂಡು ಒಬ್ಬ ನಾಯಕ ನಮ್ಮಲ್ಲಿ ಇದ್ರೆ ಅದು ಎಸ್ ಎಂ ಶಫಿ ಅವರು ಹೇಳ್ತಿರ್ಬೋದು. ಅವ್ರು ಹೇಳ್ಯಾರ ಮೊಯಿನುದ್ದೀನ್ಗೆ ಸ್ಪೀಚ್ ಮಾಡಕ್ ಕೊಡ್ಬೇಡ್ರಿ, ಇಂಥವ್ ಮಾತಾಡ್ತಾರೆ ಸರ್. ಸತ್ಯ ಸರ್, ನನ್ನ ಮನಸ್ಸಿನಾಗೆ, ನನ್ನ ಹೃದಯದಲ್ಲಿ ಇದೆ. ಎಲ್ಲ ಕಾರ್ಮಿಕ ನೋಡಿ ಇಷ್ಟೆಲ್ಲ ನಿಮ್ ಬಗ್ಗೆ ಹೇಳ್ತಾರಂದ್ರೆ ಅವ್ರ ಮನಸ್ಸಿನಾಗೆ ನೀವು ಮನಿ ಮಾಡಿರಿ, ಅದಕ್ಕೆಲ್ಲ ನಿಮ್ ಬಗ್ಗೆ ಹೇಳ್ತಾರೆ ಸರ್. ಎಲ್ಲ ನಾಯಕರು ಮನಸ್ಸಿನಲ್ಲಿ ಮನಿ ಮಾಡೋದು ಸುಲಭ ಅಲ್ಲ, ಹೌದಾ? ನೀವೊಬ್ಬರೇ ಆ ಕಾರ್ಮಿಕರ ಮನಸ್ಸಿನಲ್ಲಿ ಮನೆ ಮಾಡಿದ್ರ, ಅದಕ್ಕೋಸ್ಕರ ನಿಮ್ ಮನೆಗೆ ತನ ಈ ಅಧಿಕಾರ ಹುಡ್ಕೊಂಡ್ ಬಂದದ ಗುರ್ತಾ? ನೀವಾಗಿ ಅಧಿ- ಅಧಿಕಾರಕ್ಕೋಸ್ಕರ ಹೋಗಿಲ್ಲ ಮಿಸ್ಟರ್ ಎಸ್ ಎಂ ಶಫಿ ಸಾಹೇಬ್ರೆ. ನಿಮ್ ಮನೆಗೆ ನಾವು ಕಾಲ್ ಬಿತ್ಕೊಂಡ್ ಬಂದೀವಿ, ನೀನ್ ಮುಂದೆ ನೇತೃತ್ವ ಕೊಡಬೇಕು ಅಂತ. ನಾವು ನೀ- ನೀನ್ ಬಂದಿಲ್ಲ ನಮ್ಮ ಹತ್ರ, ನಿನ್ನ ಮಲ್ಲಿ ನಾವು ಕಾಲ್ ಬಿತ್ಕೊಂಡ್ ಬಂದೀವಿ ಕಾಮ್ರೇಡ್. ನೀನ್ ಸಾಯುವವರೆಗೆ ನಮ್ಮ ಮಧ್ಯದಲ್ಲಿ ಸಾಯಿ, ನೀನ್ ಕಾರ್ಮಿಕವಾಗಿ ಮುಡುಪಾಗಿ ನಿನ್ನ ಜೀವನ ಅಂತ ಹೇಳಿದ್ದೆ ನಾವು, ನೀವಲ್ಲ. ಕಾ- ದಯಮಾಡಿ ಇದೇ ರೀತಿ ಕಾರ್ಮಿಕ ಬಂಧುಗಳೇ, ನಾನು ಹೇಳಿದ್ದಕ್ಕೆ ನೀವು ಸಹಕಾರ ಕೊಡ್ಬೇಕಂದ್ರೆ ಇಪ್ಪತ್ತೊಂದನೇ ತಾರೀಕು ಬಹುಮತದಿಂದ ಓಟ್ ಹಾಕಿ ಇವ್ರು ಗೆಲ್ಸಿದ್ದೆ ಆದ್ರೆ ನಾವು ನಮ್ಮ ಭವಿಷ್ಯನ ಮುಂದೆ ಉಜ್ವಲವಾಗಿ ನೋಡ್ಬೋದು. ಇನ್ನು ಮತ್ತೊಮ್ಮೆ ನಾನು ನಿಮ್ಮಲ್ಲಿ ಕಳಕಳಿಯಿಂದ ಕೈ ಮುಗಿದು ಕೇಳ್ಕೊಂತೀನಿ, ಚಕ್ರಪಾಟಿಗೆ ಬಂಡಿಗಾಲಿಗೆ ನಿಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ನಮ್ಮ ತಂಡಕ್ಕೆ ಆಸೆ ತರಬೇಕೆಂದು ತಮ್ಮಲ್ಲಿ ಕೊನೆಯ ವಿಜ್ಞಪ್ತಿ.
Rtv Kannada, ಚಿನ್ನದ ನಾಡಿನ ಕನ್ನಡಿಗರ ಧ್ವನಿ. ನಮ್ಮ ಚಾನಲ್ ವೀಕ್ಷಿಸಿದ ನಂತರ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ರಾಯಚೂರು ಜಿಲ್ಲೆಯ ಪ್ರತಿನಿಧಿ ಶ್ರೀನಿವಾಸ್ ಮಧುಶ್ರೀ, ಹಟ್ಟಿ ಚಿನ್ನದ ಗಣಿ. ಧನ್ಯವಾದಗಳು.